EPFO ಸದಸ್ಯರಿಗೆ ಇಪಿಎಫ್ ಕಾರ್ಪಸ್ 30 ವರ್ಷ ಸೇವೆ ಸಲ್ಲಿಸಿದವರಿಗೆ ಸಿಗುವ ಮೊತ್ತವೆಷ್ಟು? ಇಲ್ಲಿದೆ ಲೆಕ್ಕಾಚಾರ. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPF ಕಾರ್ಪಸ್ ಅಪ್ಡೇಟ್. ಖಾಸಗಿ ವಲಯದಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು ವಿಶೇಷವಾಗಿ ಪ್ರತಿ ತಿಂಗಳು EPF ಖಾತೆಗೆ ಕೊಡುಗೆ ನೀಡುವ, ಅಂದರೆ ಹಣ ಪಾವತಿಸುವವರು ಈ ವಿಷಯವನ್ನು ಅಗತ್ಯವಾಗಿ ತಿಳಿಯಬೇಕು. EPF ಖಾತೆಯಲ್ಲಿರುವ ಹಣ ಹಾಗೂ EPS ಮೂಲಕ ಬರುವ ಪಿಂಚಣಿಯ ಲಾಭ ಪಡೆಯಲು ಮತ್ತು ಅದು ನಿವೃತ್ತಿಯ ನಂತರ ಶಾಶ್ವತವಾಗಿ ಸಿಗುವಂತಾಗಲು ಈ ವಿಷಯವನ್ನು ತಿಳಿಯಲೇಬೇಕು. ಹಾಗಿದ್ರೆ ಇಪಿಎಫ್ ಕಾರ್ಪಸ್ ಲೆಕ್ಕಾಚಾರ ಹೇಗಿರುತ್ತದೆ? ಖಾಸಗಿ ವಲಯದಲ್ಲಿ ಕೆಲಸ ಮಾಡುವವರು ತಮ್ಮ EPF ಖಾತೆಯಲ್ಲಿ ಠೇವಣಿ ಇಡುವುದರಿಂದ ನಿವೃತ್ತಿಯ ವೇಳೆ ಕಾರ್ಪಸ್ ಫಂಡ್ ಸಿಗುತ್ತದೆ. ಆದರೆ ಅದರ ಪ್ರಮಾಣ ಎಷ್ಟು ಎನ್ನುವುದು ಬಹುತೇಕರಿಗೆ ಗೊತ್ತಿರುವುದಿಲ್ಲ. ಉದಾಹರಣೆಗೆ ಮೂಲಕ ತಿಳಿಯೋಣ. ವೇತನ ರು 50,000 ಇದ್ದು 30 ವರ್ಷಗಳ ಸೇವೆ ಸಲ್ಲಿಸಿದವರಿಗೆ ಸಿಗುವ ಇಪಿಎಫ್ ಕಾರ್ಪಸ್ ಲೆಕ್ಕಾಚಾರ. ಉದ್ಯೋಗಿಯ ಸಂಬಳ 50,000 ರು ಇದ್ದು 30 ವರ್ಷ ಕೆಲಸ ಮಾಡಿದರೆ, ಉದ್ಯೋಗಿಯ ಕೊಡುಗೆ ಪ್ರತಿ ತಿಂಗಳು 6,000 ರೂಪಾಯಿ ಇದ್ದರೆ ಕಂಪನಿಯ ಕೊಡುಗೆ 1,825 ರೂಪಾಯಿ ಇರುತ್ತದೆ. ಉಳಿದ ಹಣ ಪಿಂಚಣಿಗೆ ಹೋಗುತ್ತದೆ. ನಿರೀಕ್ಷಿತ ವಾರ್ಷಿಕ ವೇತನ ಹೆಚ್ಚಳ ಶೇಕಡ 5ರಷ್ಟಿರುತ್ತದೆ. ಬಡ್ಡಿ ದರ ಶೇಕಡ 8.25ರಷ್ಟಿರುತ್ತದೆ ಎಂದುಕೊಂಡ್ರೆ ಇಪಿಎಫ್ ಕಾರ್ಪಸ್ ನಿವೃತ್ತಿಯಲ್ಲಿ 2,59,41,394 ಹಣ ಸಿಗುತ್ತದೆ. EPF ಎನ್ನುವುದು ಕೇಂದ್ರ ಸರ್ಕಾರ, ಅಂದರೆ ನೌಕರರ ಭವಿಷ್ಯ ನಿಧಿ ಸಂಸ್ಥೆ EPFO ನಿರ್ವಹಿಸುವ ಪಿಂಚಣಿ ಯೋಜನೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆಯ ಪ್ರತಿ ತಿಂಗಳು ಉದ್ಯೋಗಿಯ ಸಂಬಳದ ಒಂದು ಸಣ್ಣ ಭಾಗವನ್ನು ಕಡಿತಗೊಳಿಸಿ ಅವರ EPF ಖಾತೆಗೆ ಜಮಾ ಮಾಡುತ್ತದೆ. ಕಂಪನಿ ಕೂಡ ಅಷ್ಟೇ ಮೊತ್ತವನ್ನು ನೀಡುತ್ತದೆ. ಪ್ರಸ್ತುತ EPF ಖಾತೆಯಲ್ಲಿರುವ ಮೊತ್ತದ ಮೇಲೆ ಸರ್ಕಾರ ವರ್ಷಕ್ಕೆ ಶೇಕಡ 8.25ರಷ್ಟು ಬಡ್ಡಿ ನೀಡುತ್ತದೆ. EPF ಖಾತೆಯಲ್ಲಿರುವ ನಿರ್ವಹಣೆ ಕುರಿತ ಹೆಚ್ಚಿನ ಮಾಹಿತಿ. EPF ಖಾತೆಯಲ್ಲಿರುವ ಹಣಕ್ಕೆ ಬಡ್ಡಿಯನ್ನು ಮಾಸಿಕವಾಗಿ ಲೆಕ್ಕ ಹಾಕಲಾಗುತ್ತದೆ. ವರ್ಷದ ಕೊನೆಯಲ್ಲಿ ನೌಕರರ ಖಾತೆಗಳಿಗೆ ಜಮಾ ಮಾಡಲಾಗುತ್ತದೆ. ನಿರಂತರವಾಗಿ ಈ ಪ್ರಕ್ರಿಯೆ ಆದ ಮೇಲೆ 5 ವರ್ಷಗಳ ಬಳಿಕ ಉದ್ಯೋಗಿಯು ತನ್ನ EPF ಖಾತೆಯಿಂದ ಹಣ ವಿತ್ಡ್ರಾ ಮಾಡಿದರೆ ಅದು ಸಂಪೂರ್ಣವಾಗಿ ತೆರಿಗೆ ಮುಕ್ತವಾಗಿರುತ್ತದೆ. ಸೆಕ್ಷನ್ 80C ಅಡಿಯಲ್ಲಿ 1.5 ಲಕ್ಷ ರೂಪಾಯಿವರೆಗೆ ರಿಯಾಯಿತಿ ಪಡೆಯಬಹುದು. ಉದ್ಯೋಗಿಯ ಕೊಡುಗೆ ವರ್ಷದಲ್ಲಿ 2.5 ಲಕ್ಷ ರೂಪಾಯಿ ಮೀರಿದರೆ ಅದರ ಮೇಲೆ ಗಳಿಸಿದ ಬಡ್ಡಿ ತೆರಿಗೆ ವ್ಯಾಪ್ತಿಗೆ ಒಳಪಡುತ್ತದೆ. ನಿವೃತ್ತಿಯ ಮೊದಲು EPF ಹಣ ಪಡೆಯಲು ಇರುವ ನಿಬಂಧನೆಗಳೇನು? ನಿವೃತ್ತಿಗೂ ಮೊದಲು ಕೆಲವು ನಿರ್ದಿಷ್ಟ ಅಗತ್ಯಗಳಿಗಾಗಿ ಮಾತ್ರ ಹಣ ವಿತ್ಡ್ರಾ ಮಾಡಲು ಸಾಧ್ಯ. ಮೊದಲನೇದಾಗಿ ವೈದ್ಯಕೀಯ ತುರ್ತು ಸಂದರ್ಭಗಳಲ್ಲಿ, ಎರಡನೇದಾಗಿ ಮನೆ ಖರೀದಿಸಲು ಅಥವಾ ಕಟ್ಟಲು ಅಥವಾ ಗೃಹ ಸಾಲ ಮರುಪಾವತಿಸಲು, ಮೂರನೇದಾಗಿ 2 ತಿಂಗಳ ಕಾಲ ನಿರುದ್ಯೋಗಿಯಾಗಿದ್ದರೆ ಸಂಪೂರ್ಣ ಮೊತ್ತವನ್ನು ಹಿಂಪಡೆಯಬಹುದು. 58 ವರ್ಷ ವಯಸ್ಸಾದ ನಂತರ ಕೂಡ EPF ಖಾತೆಯಿಂದ ಸಂಪೂರ್ಣ ಮೊತ್ತವನ್ನು ಹಿಂಪಡೆಯಬಹುದು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.